ಪುಣ್ಯ ಹತ್ಲಿವ ಸಾಲ್ಯಾಗ ಮಾಸ್ತರ್ ಸದಕ್ಕಿಟ್ಟು ಬರ್ದಿರ್ಕಿಲ್ಲ ನನ್ನ ಬಿಡ್ಡೆ ಹರಿತ.
ಲೇ ಹಂಗೇನ್ ತಿಳ್ಕೊಬೇಡ ಮಾರ್ರೆ, ಬಾಳ ಕೆಟ್ಟ.
ಮೇಡಮ ಪ್ಯಾಟ್ ಹತ್ತದೇನೋ ಅಪಾರಿಸಿಂದ ರೇಪ ಮಾಡಿದಿ, ಪ್ಯಾಟ್ ಹತ್ತದ ಏನ್ ಮಾಡ್ದ ಮತ್ತೇನ್ ಹಾಕಿ ಯಾರದಿವ ಇಲ್ಲಿ ತಳಗ?
ನಾನೇನ್ ಜೋಗ್ಯಾನ್ ಮಾಡಿ ಏನು? ಮತ್ ನೋಡಲ್ಲ ಹೆಂಗ್ ಮಾಡ್ತಿ. ಲೇ ಬಾಳ ಹಂಗೇನ್ ತಿಳ್ಕೊಬೇಡಪ್ಪ, ನಾ ಹಂಗ ಮಜಾಕ್ ಮಾಡಿದ್ನಿ.
ಮೇಡಮ ನಿಮ್ಮ ಕಣ್ಣು ಕಾಣಿಸ್ತಾವನರ್ರಿ?
ಕಾಣಿಸ್ತಾವಿಲ್ಲ? ಕಾಣಿಸ್ತಾವಿಲ್ಲ ನನ್ ಕಣ್ ನಿಮ್ ಕಣ್ಣಿಗೆ ಕಾಣಿಸ್ತಾವ ಮಾರ್ರೆ, ಹಂಗ ನಾ ನಕಲಿ ಮಾಡಿದ್ನಿ.
ಚೇಷ್ಟಾ ಮಾಡ್ರಿ ನರ್ ನೀವು.
ಹಾ.
ಹಂಗಾರ ನೀವು ಈ ಊರಿಗೆ ಹೊಸಬ್ರಿ ಆಮಲ್ರಿ?
ಮತ್ತೆ ಊರಿಗೆ ಹೊಸ ಬರ್ತಾ ಇಲ್ಲಿ ಹಾಕಿ ಗುಮಾಕತ್ತಿ ಮಗನ ನೀನು.
ಹೌದ್ ಹೌದು.
ಹಳಿ ಬ್ರೇಕ್ ಆಗಿದ್ರೆ ಬಿಡ್ತಿದ್ದೆ, ನಿನ್ ಹಿಡಿದು ಗುಮ್ಮತಿದ್ದೀನಿ. ಹೌದ್ರಿ, ನಾ ಈರಿಗೆ ಹೊಸದಾಗಿ ಬಂದ ಟೀಚರ್ ಅದೀನಿ, ಟೀಚರ್.
ನಾವ ನಿಮ್ಮನ್ನ ಹಂಗಾರ ಮಾಡವ ಸಹಾಯ ರೀ, ಸಹಾಯ ನೀವು ತಪ್ಪ ಹಂಗ ಅಂಜಿಕ್ ಬರೈತರ ನನಗೆ ಒಟ್ಟ ಹಂಗ ಮಾಡ್ಬಾರ್ದು ನೀವು.
ಏನ್ ಮಾಡವ್ ನೀನು?
ಒಟ್ಟು ಕಣ್ಣು ಕಿಸ್ರ ನನಗೆ ನಮ್ಮ ಅವ್ವ ಅನ್ಸ್ಯಾಡ್ರಿ ನನ್ನ ಮೊನ್ನೆ. ಒಟ್ಟ ಕಣ್ಣು ಕಿಸಿ ಬರ್ರಿ, ನಿಮ್ಮನ್ನ ನಾನ ಮಾಡವ ತೋರಿ.
ಏನ್ ಮಾಡೋದು?
ಸಹಾಯ ರೀ, ಸಹಾಯ.
ಹಿಂಗ ಮಾಡ್ರಿ ಹಂಗಾರ, ಏನೇನ್ ಮಾಡ್ತೀರ ಮಾಡ್ರಿ. ಹೊತ್ತೆ ಕೊಡ್ದ ನೀನ್ ಅಂದ ಮಾಡ್ತೀವಿ, ನನ್ನಿಂದ ಮಾಡ್ತೀವಿ ನೋಡು.
ಅದಂತೂ ಯಾರಾಗ ಒಂದ್ ಆಗೋದು ಕರೇನ ರೀ.
ನಾ ಹೋಸಲ ಬಂದಾಗ ಹೆಂಗ್ ಮಾಡಿನಿ ಅಂತಂದ ಹೋಸಲ ಪಾತ್ರ ಮಾಡಿರಲ್ಲ ಅವ್ರನ್ನ ಕೇಳು, ಹೇಳ್ತಾರ.
ಗೊತ್ತ.
ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತ.